ಸಂಜೆ ಟೈಮ್ಗೆ ಚಹಾ ಜೊತೆ ನಮಗೆ ಪಕೋಡ ಏನಾದ್ರು ಬೇಕಿರುತ್ತೆ. ಸೊ ಇವತ್ತು ನಾನು ಸಂಜೆ ಚಹಾ ಟೈಮ್ಗೆ ಪಕೋಡ ಮಾಡ್ತಿದ್ದೀನಿ, ಅದು cabbage pakoda. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಕ್ಯಾಬೇಜ್, ಆನಿಯನ್, ಇದು ಕರಿ ಲೀವ್ಸ್, ಚಿಲ್ಲಿ, ಶುಂಠಿ. ಸೊ ಇದರೆಲ್ಲ ನಾವು ಬೆರೆಸಿ ಒಂದು ಪಕೋಡ ಮಾಡ್ತಿದ್ದೀವಿ, cabbage pakoda. ಸೊ ಇದಕ್ಕೆ ನಾನು ಫಸ್ಟ್ ಸ್ವಲ್ಪ ಶುಂಠಿ ಹಾಕ್ತಿದ್ದೆ. ಸೊ ನಾನು ಸ್ವಲ್ಪ ನೋಡಿ ಶುಂಠಿ ಹಾಕ್ತಿದ್ದೀನಿ, ಒಂಚೂರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಆ್ಯಂಡ್ ಮೆಣಸು ಒಂಚೂರು ಮೆಣಸು ಹಾಕ್ತಿದ್ದೀನಿ. ಆ್ಯಂಡ್ ಕರಿ ಲೀವ್ಸ್ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಸೊ ನನಗೆ ತುಂಬ ಇಷ್ಟ, ಸೊ ಅದನ್ನು ಹಾಕ್ತಿದ್ದೀವಿ. ಆ್ಯಂಡ್ ನೋಡಿ ಇದರಲ್ಲಿ ಹಾಫ್ ನೀರುಳ್ಳಿ ಹಾಕ್ತಿದ್ದೀವಿ, ಯಾಕಂದರೆ ನಮಗೆ ನೀರುಳ್ಳಿ ಹೆಚ್ಚು ಬೇಡ, ಯಾಕಂದರೆ cabbage pakoda ಮಾಡ್ತಿದ್ದೀವಲ್ಲ ಅದಕ್ಕೆ. ಸೊ ಇದೆಲ್ಲ ಹಾಕ್ತಿದ್ದೀವಿ. ಆ್ಯಂಡ್ ಇದಾದಮೇಲೆ ಸೊ ಈಗ ನಾನು ಇಲ್ಲಿ ರೈಸ್ ಫ್ಲವರ್ ಆ್ಯಂಡ್ ಗ್ರಾಮ್ ಫ್ಲವರನ್ನು ಯೂಸ್ ಮಾಡ್ತಿದ್ದೀವಿ. ಸೊ ಈಗ ನಾವು ಇದನ್ನು ನಾಲ್ಕು ನಾಲ್ಕು ಸ್ಪೂನ್ ಹಾಕಬೇಕು. ಸೊ ಇದು ಫಸ್ಟ್ ಸ್ಪೂನ್, ಒಂದು ಸ್ಪೂನ್ ಹಾಕ್ತಿದ್ದೀವಿ. ಆ್ಯಂಡ್ ಇದು ಎರಡು, ಆ್ಯಂಡ್ ಇದು ಮೂರು, ಆ್ಯಂಡ್ ಇದು ನಾಲ್ಕು. ಸೊ ನಾಲ್ಕು ಸ್ಪೂನಷ್ಟು ರೈಸ್ ಫ್ಲವರನ್ನು ಹಾಕ್ತಿದ್ದೀವಿ. ಇದು ಗ್ರಾಮ್ ಫ್ಲವರ್, ಇದು ಒಂದು ಸ್ಪೂನ್, ಇದು ಎರಡು ಸ್ಪೂನ್, ಇದು ಮೂರು ಸ್ಪೂನ್. ಆ್ಯಕ್ಚುಲಿ ನಿಮಗೆ ಗ್ರಾಮ್ ಫ್ಲವರ್ ನಾಲ್ಕು ಸ್ಪೂನ್ ಹಾಕೋಕ್ಕೆ ನಿಮಗೆ ಒಂಚೂರು ಮೂರು ಸ್ಪೂನ್ ಬೇಕಿದ್ದರೆ ನೀವು ಅದು ಹೇಗೆ ನೋಡೋದಂದರೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದರಿಂದ ನಾವು ನೋಡೋದು. ಸೊ ನಾವು ಗೈಸ್ ಇದಕ್ಕೆ ನೀವು ಕ್ಯಾಬೇಜ್ ಸ್ವಲ್ಪ ಪುಡಿ ಮಾಡೋದಾದ್ರೆ ಅದಕ್ಕೆ ಎಷ್ಟು ಬೇಕು gram flour and rice flour ಅಷ್ಟೇ ಹಾಕೋಕ್ಕೆ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಾವು ಈಗ ಒಂದು ಒನ್ ಟೂ ಟು ತ್ರೀ ಪೀಪಲಿಗೆ ಮಾಡೋದು, ಅದಕ್ಕೆ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ಇದನ್ನು ತಗೊಳ್ತಿದ್ದೀವಿ. ಆ್ಯಂಡ್ ಇದಾದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀವಿ. ನಿಮಗೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಬೋದು. ನಾವಿಲ್ಲಿ ಒನ್ ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀವಿ. ಸೊ ಗೈಸ್ ಈಗ ಇದೇ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಬಿಸಿ ಎಣ್ಣೆನ ಇದಕ್ಕೆ ಹಾಕ್ತಿದ್ದೀವಿ. ಸೊ ಯಾಕಂದರೆ ಗೈಸ್ ಇದು ಕ್ರಿಸ್ಪಿಯಾಗಿ ಬರೋಕ್ಕೆ ನಾವು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀವಿ. ಇದು ಬಿಸಿ ಎಣ್ಣೆ ಹಾಕಿರೋದು. ಸೊ ಗೈಸ್ ಈಗ ಮಿಕ್ಸ್ ಮಾಡ್ತಿದ್ದೀವಿ. ಬಿಸಿ ಎಣ್ಣೆ ಹಾಕೋದ್ರಿಂದ ಒಳ್ಳೆ ಕ್ರಿಸ್ಪಿ ಬರುತ್ತೆ. ಹಾಗೆ ಒಂಚೂರು ಚೂರು ನೀರು ಹಾಕ್ತಿದ್ದೀವಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಕ್ರಿಸ್ಪಿನೆಸ್ ಹೋಗುತ್ತೆ. ಸೊ ನಿಮಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು, ಜಾಸ್ತಿ ನೀರು ಹಾಕಲೇಬೇಡಿ ಗೈಸ್, ಯಾಕಂದರೆ ಅದು ಕ್ರಿಸ್ಪಿನೆಸ್ ಹೋಗ್ತದೆ. ನಾವು ಬಿಸಿ ಎಣ್ಣೆ ಯಾಕೆ ಹಾಕ್ತೀವಂದರೆ ಅದು ಕ್ರಿಸ್ಪಿ ಆಗೋಕ್ಕೆ. ಈ ಚಹಾ ಜೊತೆ ಕ್ರಿಸ್ಪಿ ಕ್ರಿಸ್ಪಿ cabbage ಪಕೋಡವ, ನೀರುಳ್ಳಿ ಪಕೋಡವ ಏನೇ ಇದ್ದರೂ ತುಂಬಾ ಟೇಸ್ಟ್ ಇರುತ್ತೆ. ಸೊ ನಾವೀಗ ಅದಕ್ಕೆ ನಾವು ಈಗ ಬಿಸಿ ಎಣ್ಣೆ ಹಾಕ್ತೀವಿ. ಸೊ ಈಗ ನಾವು ಇದನ್ನು ಮಿಕ್ಸ್ ಮಾಡೋಣ. ಸೊ ಗೈಸ್, ಇದನ್ನು ಈ ರೀತಿ ಈ ಹದಕ್ಕೆ ನಾವು ಮಿಕ್ಸ್ ಮಾಡಬೇಕು. ಚಿಲ್ಲಿ ಪೌಡರ್ ಬೇಕಿದ್ದರೆ ಹಾಕ್ಬೋದು, ಇಲ್ಲದ್ರೆ ಬೇಡ.
ಬೇಕಿದ್ರೆ ಸ್ವಲ್ಪ.
ಲಾಸ್ಟಿಗೆ ಇನ್ನೊಂದು ಸ್ಪೂನನ್ನು ಅಷ್ಟು ಎಣ್ಣೆ ಹಾಕ್ತಿದ್ದೀನಿ, ಅದು ಕ್ರಿಸ್ಪಿನೆಸ್ ಬರೋಕ್ಕೆ. ನೀವು ಬೇಕಿದ್ದರೆ ಒಂದೇ ಸ್ಪೂನ್ ಹಾಕ್ಬೋದು, ಇಲ್ಲಾಂದರೆ ಜಾಸ್ತಿ ಕ್ರಿಸ್ಪಿ ಬರಬೇಕಂದ್ರೆ ನಾವು ಎರಡು ಸ್ಪೂನ್ ಹಾಕ್ತಿದ್ದೀವಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾವು ಪೋಡಿಯನ್ನು ಮೆಲ್ಲ ಬಿಡೋಣ. ಈಗ ಎಣ್ಣೆ ಕಾದಿದೆ, ಈಗ ಮೆಲ್ಲ ಪೋಡಿಯನ್ನು ಬಿಡ್ತಿದ್ದೀನಿ ನೋಡಿ. ಹೀಗೆ ಮೆಲ್ಲ ಬಿಡಬೇಕು. ಸೊ ರೌಂಡ್ ಶೇಪಾಗಿ ಮಾಡಿ ಮೆಲ್ಲ ಬಿಡ್ತಿದ್ದೀನಿ ನೋಡಿ ಗೈಸ್, ಹೀಗೆ ಮೆಲ್ಲ ಬಿಡಬೇಕು. ನೋಡಿ ಎಣ್ಣೆ ಚೆನ್ನಾಗಿ ಕಾಯಿದೆ. ಆ್ಯಂಡ್ ಇದನ್ನು ನೀವು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಬೇಕು, ಆಗ ಒಳಗೆ ಚೆನ್ನಾಗಿ ಬೆಂದೆಲ್ಲ ಇರುತ್ತೆ ನೋಡಿ. ಹೀಗೆ ಮೆಲ್ಲ ತಿರುಗಿಸಿ ಇನ್ನೊಂದು ಕಡೆನೂ ಚೆನ್ನಾಗಿ ಕಾಯಿಸ್ಬೇಕು. ಸೊ ನೋಡಿ ಒಳ್ಳೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಕಾಯಿಸಿ. ಸೊ ನೋಡಿ ಹೀಗೆ ಮೆಲ್ಲ ತೆಗಿಬೇಕು. ಹೀಗೆ ಟರ್ನ್ ಟರ್ನ್ ಮಾಡಿ ಒಳ್ಳೆ ಕ್ರಿಸ್ಪಿಯಾಗಿದೆ. ಇನ್ನು ನಾವು ಇದನ್ನು ತೆಗೆದು ಪ್ಲೇಟಿಗೆ ಸರ್ವ್ ಮಾಡ್ತೀವಿ. ಸೊ ಈಗ ನೋಡಿ ಮನೇಲೆ cabbage pakoda ರೆಡಿ. ಇದನ್ನು ಚಾಗೆ, ಟೀಗೆ ಸಂಜೆ ತಿನ್ನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ಬಾಯಲ್ಲೆಲ್ಲ ನೀರು ಬರ್ತಿದೆ, ತುಂಬ ಟೇಸ್ಟಿ ಕಾಣ್ತಿದೆ. ಸೊ ನೋಡಿ ಇದು ಹೇಗೆ ಬಂದೆ ತೋರಿಸ್ತೀನಿ. ಒಳ್ಳೆ ಕ್ರಿಸ್ಪಿಯಾಗಿ ಕಾಣ್ತಿದೆ ನೋಡಿ. ನೋಡಿ ಹೀಗೆ ಬಂದಿದೆ. ಬಿಸಿ ಎಣ್ಣೆ ಹಾಕಿದ್ದಕ್ಕೆ ಇಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ನನಗೆ thanks ಹೇಳೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.